ದೇವಸ್ಥಾನದ ಗಂಟೆ ವಿಲೇವಾರಿ ಅವ್ಯವಹಾರದ ಆರೋಪ. ದಕ್ಷಿಣ ಕನ್ನಡ ಜಿಲ್ಲೆ ಸೌತಡ್ಕ ಮಹಾಗಣಪತಿ ಪುಣ್ಯಕ್ಷೇತ್ರ ಅಲ್ಲಿ ಗಂಟೆ ವಿಲೇವಾರಿ ಅವ್ಯವಹಾರ ಆರೋಪ ಆಗಿದೆ ಅನ್ನುವಂಥದ್ರ ಬಗ್ಗೆ ಆರೋಪವನ್ನು ಮಾಡಲಾಗಿದೆ. ಸೌತಡ್ಕ ಮಹಾಗಣಪತಿ ಪುಣ್ಯಕ್ಷೇತ್ರ 2017ರಿಂದ 2020ರ ವ್ಯವಸ್ಥಾಪನಾ ಸಮಿತಿ ಮೇಲೆ ಆರೋಪ ಮಾಡಲಾಗ್ತದೆ. ಸುಮಾರು 14,000 ಕೆಜಿ ಗಂಟೆಗಳ ಅವ್ಯವಹಾರವನ್ನು ಮಾಡಲಾಗಿದೆ ಅನ್ನುವಂಥ ಆರೋಪ ಮಾಡಲಾಗಿದೆ. ಕಾರ್ಯನಿರ್ವಹಣಾಧಿಕಾರಿ ಮೇಲೆ ಗಂಭೀರ ಆರೋಪ ಮಾಡಲಾಗಿದೆ. ಗಂಟೆಗಳ ಕ್ಷೇತ್ರ ಅಂತಾನೆ ಪ್ರಸಿದ್ಧಿಯನ್ನ ಪಡೆದಿರುವಂತ ಶ್ರೀ ಕ್ಷೇತ್ರ ಇದು. ಚೆಕ್ ಮೂಲಕ ನಡಿಬೇಕಾಗಿದ್ದಂಥ ಹರಾಜು ಪ್ರಕ್ರಿಯೆ 2020ರ ಜನವರಿ ಮಾರ್ಚ್ನಲ್ಲಿ ನಡೆದಿದ್ದಂಥ ಹರಾಜು ಪ್ರಕ್ರಿಯೆ ಅವ್ಯವಹಾರ ಸಮಯದ CCTV ದೃಶ್ಯವನ್ನ ನಾಶ ಮಾಡಲಾಗಿದೆ. ಅದನ್ನು ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ಆ ಟೆಂಡರ್ ನಡೀತಲ್ಲ, ಆ ಸಂದರ್ಭದ ಹರಾಜು ಪ್ರಕ್ರಿಯೆಯ ಸಂದರ್ಭದ ದೃಶ್ಯಾವಳಿಗಳನ್ನ ಡಿಲೀಟ್ ಮಾಡಲಾಗಿದೆ. ಈ ಟೆಂಡರ್ ಮೂಲಕ ನಡೆಯಲಿರುವಂತಹ ಹರಾಜು ಪ್ರಕ್ರಿಯೆ ಧಾರ್ಮಿಕ ದತ್ತಿ ಇಲಾಖೆ ಆಯುಕ್ತರ ನೇತೃತ್ವದಲ್ಲಿ ತನಿಖೆಯನ್ನ ಮಾಡಲಾಗ್ತದೆ. ಈ ಸಂದರ್ಭದಲ್ಲಿ 12,000 ಕಿಲೋ ಗಂಟೆಗಳು ನಾಪತ್ತೆ ಬಗ್ಗೆ ವರದಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ದಕ್ಷಿಣ ಕನ್ನಡದ ಪ್ರತಿನಿಧಿ ಕಿಶನ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿಶನ್, 12,000 ಕೆಜಿಯಷ್ಟು ಅವ್ಯವಹಾರ ಮಾಡಲಾಗಿರುವಂತಹ ಆರೋಪವನ್ನ ಈಗ ತನಿಖೆಯ ಸಂದರ್ಭದಲ್ಲೂ ಕೂಡ ಏನು ಮೆನ್ಷನ್ ಮಾಡಲಾಗಿದೆ, ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ಳಲಾಗಿರುವಂಥದ್ದು, ಈಗ ಈ ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕದ್ದಿರುವಂತವ್ರ ಮೇಲೆ ಏನು ಆರೋಪ ಬಂದಿದೆಯಲ್ಲ, ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂತ?
ಪೃಥ್ವಿ, ಸೌತಡ್ಕ ಕ್ಷೇತ್ರ ಅದು ಗಂಟೆಗಳಿಗೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ಹೊಂದಿರುವಂತಹ ಕ್ಷೇತ್ರ. ಯಾಕಂದ್ರೆ ಇಲ್ಲಿ ಪ್ರತಿದಿನ ನೂರಾರು ಜನ ಬಂದು ಗಂಟೆಗಳನ್ನ ಹರಕೆ ರೂಪದಲ್ಲಿ ಕ್ಷೇತ್ರಕ್ಕೆ ಸಂದಾಯ ಮಾಡ್ತಾರೆ. ಇದು ಒಂದ್ ಕಡೆ ಆದ್ರೆ ಹರಕೆ ರೂಪದಲ್ಲಿ ಸಂದಾಯವಾದಂತಹ ಗಂಟೆಗಳನ್ನ ಏನ್ ಮಾಡ್ತಾನೆ ಅನ್ನೋದು ಕೂಡ ಯಕ್ಷ ಪ್ರಶ್ನೆ. ಯಾಕಂದ್ರೆ ಅದನ್ನ ವ್ಯವಸ್ಥಿತವಾಗಿ ಹರಾಜು ಮಾಡಬೇಕು. ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಈ ಟೆಂಡರ್ ಅನ್ನ ಕರೆದು ಚೆಕ್ ಮೂಲಕವಾಗಿ ಎಲ್ಲ ವಹಿವಾಟುಗಳು ಆಗ್ಬೇಕು. ಆದ್ರೆ 2017ರಿಂದ 20ರ ತನಕ ಆಗಿನ ವ್ಯವಸ್ಥಾಪನಾ ಸಮಿತಿ ಎಲ್ಲಾ ಪ್ರಕ್ರಿಯೆಗಳನ್ನ ಮುರಿದಿದೆ, ಕಾನೂನನ್ನ ಉಲ್ಲಂಘನೆ ಮಾಡಿದೆ ಎಂಬ ಆರೋಪ ಸದ್ಯಕ್ಕೆ ಕೇಳಿ ಬಂದಿರುವಂತದ್ದು. ಸುಮಾರು 12,000 ಕೆಜಿ ಗಂಟೆಗಳ ಅಕ್ರಮ ವಹಿವಾಟು ಆಗಿದೆ ಅನ್ನೋದಕ್ಕೆ ಆರೋಪಗಳು ಕೇಳಿ ಬಂದಿರುವಂತದ್ದು. ಯಾಕಂದ್ರೆ ಆ ಸಂದರ್ಭದಲ್ಲಿ ಆದಂತಹ CCTV ಫುಟೇಜ್ಗಳು ಯಾವುದು ಕೂಡ ಆಗಿಲ್ಲ, ಎಲ್ಲ ವಹಿವಾಟುಗಳು ಚೆಕ್ ಮೂಲಕ ಆಗ್ಬೇಕಾಗಿತ್ತು. ಆದ್ರೆ ಆ ಸಂದರ್ಭದಲ್ಲಿ ನಗದು ರೂಪದಲ್ಲಿ ಈ ರೀತಿಯ ವಹಿವಾಟುಗಳನ್ನ ಮಾಡಲಾಗಿದೆ ಎಂಬ ಆರೋಪಗಳನ್ನ ಸದ್ಯಕ್ಕೆ ಮಾಡಲಾಗಿರುವಂತದ್ದು. ಹಾಗಾಗಿ ಪರಸ್ಪರ ವಾದ ಪ್ರತಿವಾದಗಳು ಕೂಡ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ ತನಕ ಈ ಗಂಟೆ ಬಹಳಷ್ಟು ವಿವಾದಗಳನ್ನ ಸೃಷ್ಟಿ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಇಲ್ಲಿ ತನಕ ಕೆಲ ವರ್ಷಗಳಿಂದ ಹರಾಜು ಪ್ರಕ್ರಿಯೆ ಆಗಿಲ್ಲ, ದೇವಸ್ಥಾನದಲ್ಲಿ ಗಂಟೆಗಳು ತುಕ್ಕು ಹಿಡಿತಿದೆ ಎಂಬ ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಇದಕ್ಕೆ ಹರಾಜಿಗೆ ಸರ್ಕಾರ ಅಥವಾ ಆಡಳಿತ ಅಧಿಕಾರಿಗಳು ಮುತುವರ್ಜಿಯನ್ನು ವಹಿಸ್ತಾ ಇಲ್ಲ ಎಂಬ ಆರೋಪಗಳು ಕೂಡ ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ಪ್ರಮುಖವಾಗಿ ಈ ವಿಚಾರ ಅಂದ್ರೆ 2017ರಿಂದ 20ರ ತನಕ ಈ ವ್ಯವಸ್ಥಾಪನಾ ಸಮಿತಿ ಅವ್ಯವಹಾರವನ್ನು ಮಾಡಿದೆ ಎಂಬ ಆರೋಪವನ್ನ ಸ್ವತಃ ಶಾಸಕ ಹರೀಶ್ ಪೂಂಜಾ ಅವರು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಮತ್ತು ಈ ಬಗ್ಗೆ ಸೂಕ್ತವಾದ ತನಿಖೆ ಮಾಡಬೇಕೆಂಬ ಒತ್ತಾಯವನ್ನು ಕೂಡ ಮಾಡ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಅವತ್ತಿನ ವ್ಯವಸ್ಥಾಪನಾ ಸಮಿತಿ ಒಂದು ಸ್ಪಷ್ಟನೆ ಕೊಟ್ಟಿದೆ, ನಾವು ಕಾನೂನು ರೂಪದಲ್ಲಿ ಮಾಡಿದ್ದೇವೆ, ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಇದರ ವಹಿವಾಟನ್ನು ಮಾಡಿದ್ದೇವೆ, ವ್ಯವಹಾರವನ್ನ ಮಾಡಿದೆ ಎಂಬ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ಆ ಸಂದರ್ಭದಲ್ಲಿ ಆದಂತಹ ಅಧ್ಯಕ್ಷರ ಅನುಮತಿ ಇಲ್ಲ ಮತ್ತು ಅಧ್ಯಕ್ಷರ ಗೈರು ಹಾಜರಿಯಲ್ಲಿ ಸಭೆಯನ್ನ ಮಾಡಿ ಪರಹತೋಟಿಯಲ್ಲಿ.
ಓಕೆ ಓಕೆ, ನೋಡೋಣ ಈಗ ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ಳಲಾಗುತ್ತೆ ಅನ್ನುವಂಥದ್ದನ್ನ. ಧನ್ಯವಾದ ಕಿಶನ್ ನಿಮ್ಮೆಲ್ಲ ಮಾಹಿತಿಗಾಗಿ.